ಅಪ್ಪಾಜಿ ಎಲ್ಲಿಂದ ಬಂದ್ರಾ?
ದಾವಣಗೆರೆಯಿಂದ.
ದಾವಣಗೆರೆಯಿಂದ. ಎಷ್ಟು ಜನ ಬಂದಿದ್ದೀರಾ?
ಹೇಳಿ, ಎಷ್ಟು ಜನ ಬಂದಿದ್ದಾರೆ
ಟೋಟಲ್ ಒಂದು 6 ಜನ ಇದೀವಿ. ಇನ್ನೂ ಒಂದು 60 ಜನ 70 ಜನ ಬರ್ತಿದ್ದಾರೆ.
ಹಾಂ, ಓಕೆ ಓಕೆ
ಆಲ್ರೆಡಿ ಬೆಳಗ್ಗೆ ಬರ್ತಾರೆ.
ಇರೋ ನಿಮಿಷ, ನಿಂಗೆ ಹೇಳ್ಬೇಡ, ನೀವೇ ಹೇಳ್ಬಿಡಿ ಎಲ್ಲಿಂದ ಬಂದಿದ್ದೀರಾ, ಎಷ್ಟು ಜನ ಬಂದಿದ್ದೀರಾ, ಏನಕ್ಕೆ ಬಂದಿ,
ಅಲ್ಲ ಸರ್ ನೀವು? ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜಂಗ್ಲಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡದ ನೆಚ್ಚಿನ ನಟರಾದ ದುನಿಯಾ ವಿಜಯಣ್ಣವರ 50ನೇ ಹುಟ್ಟುಹಬ್ಬ. ತಮಗೆಲ್ರಿಗೂ ಹಾಗೂ ನಮಗೂ ಕೂಡ ತುಂಬ ಖುಷಿ ಇದೆ 50ನೇ ಸಂಭ್ರಮ. ಅದೇ ರೀತಿ ಲಾಸ್ಟ್ ಟೈಮ್ ಬರ್ಡೇ ಮಾಡಿದಂಥ ಸ್ಥಳ ನಮ್ಮ ಅಪ್ಪಾಜಿ ಅಮ್ಮ ಒಂದು ಸಮಾಧಿ ದೇವಸ್ಥಾನದ ಹತ್ರ. ಮತ್ತೆ ಇದೇ ವರ್ಷ ಅಣ್ಣ ಬರ್ಡೇ ಇಲ್ಲೇ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಇಲ್ಲಿಗೆ ಬರಬೇಕು. ಇಲ್ಲೇ ಒಂದು ನಿಮ್ಮ ಖುಷಿಯಲ್ಲಿ ನಮ್ಮ ವಿಜಯಣ್ಣ ಖುಷಿ ಪಡ್ಬೇಕನ್ನೋ ಒಂದು ವಿಚಾರದಲ್ಲಿ ಇದೇ ಒಂದು ಸ್ಥಳದಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಬರ್ತಕ್ಕಂಥ ಅಭಿಮಾನಿಗಳು ತಮ್ಮ ತಮ್ಮ ಜವಾಬ್ದಾರಿಯಿಂದ ಹುಷಾರಾಗಿ ಬಂದು ಇಲ್ಲಿ ತಲುಪಬೇಕು. ಇಲ್ಲಿ ಬಂದು ತಲುಪಿದ ಮೇಲೆ ಬರ್ಡೇ ಮುಗಿಸ್ಕೊಂಡು ಖುಷಿಯಿಂದ ದಯವಿಟ್ಟು ನಿಮ್ಮ ಊರನ್ನ ಸೇರೋ ತನಕ ನೀವು ಭಾಳ ಸೇಫಾಗಿ ಊರು ಮುಟ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ನೀವು ವರ್ಷ ವರ್ಷ ಬರ್ತಿದ್ದೀರಾ?
ಹೌದು ಸರ್, ನಾವು ಪ್ರತಿ ವರ್ಷ ಬರ್ತೀವಿ
ನೀವು ಫಸ್ಟು ವರ್ಷ ಬಂದಾಗ ಹೆಂಗೆ ಹೆಂಗೆ ಏನ್ರಲ್ಲಿ ಬಂದ್ರಿ, ಹೆಂಗೆ ಬಂದ್ರಿ?
ಏನ್
ಸರ್. ನಾವು ಮುಂಚೆ ಬಂದಾಗ ಫಸ್ಟೆಲ್ಲ ನಾರ್ಮಲಾಗಿ ಬರ್ತಿದ್ವಿ. ಸ್ವಲ್ಪ ಏನಾರ ಎಕ್ಸ್ಟ್ರಾ ಇರಲಿ ಅಂತ ತೋರ್ಸ್ಕೊಕಿದ್ರೆ ಆ ಥರ ನಾವು ಸೈಕಲಲ್ಲಿ ಬಂದ್ವಿ.
ಓಕೆ.
ದಾವಣಗೆರೆಯಿಂದ ಫಸ್ಟ್ ಟೈಮ್ ಒಂದು 5 ಜನ ಹುಡುಗರು ಸೈಕಲಲ್ಲಿ ಅಲ್ಲಿಂದ ಬಂದ್ವಿ. ನೆಕ್ಸ್ಟ್ ಟೈಮ್ ಒಂದು 9 ಜನ ಬಂದ್ವಿ. ಅದ್ರ ನೆಕ್ಸ್ಟ್ ಅಣ್ಣ ಬೇಡ ಅಂತ ಹೇಳಿದ್ರು. ಯಾಕಪ್ಪ ಅಂದರೆ ನೀವು ಹೈವೇಲಿ ಬರ್ತೀರಾ, ಏನಾದ್ರು ಒಂದು ಪ್ರಾಬ್ಲಮ್ ಆದರೆ ನಿಮಗೆ ನೋವಾದ ನನಗೆ ನೋವಾದಂಗೆ ತಂದೆ ತಾಯಿಗಳು ನಾವು ಕೊಡೋಕೆ ಹೋಗಬೇಡಿ, ಬೇಡ ಅದೆಲ್ಲ ಅಲ್ಲಿಗೆ ಬಿಟ್ಬಿಡಿ, ನಾರ್ಮಲಾಗಿ ಆರಾಮಾಗಿ ಬನ್ನಿ.
ಹ್ಞೂ ಓಕೆ.
ನನಗೆ ಗೊತ್ತು, ನನ್ನ ಅಭಿಮಾನಿಗಳು ಅಂತ ಗೊತ್ತು, ಅದನ್ನ ತೋರ್ಸೋದು ಬೇಡ, ಮನ್ಸಲ್ಲಿರಲಿ ಅಭಿಮಾನ ಪ್ರತಿಯೊಬ್ಬರು ಮನ್ಸಲ್ಲಿರಲಿ ಅಂತ ತಿಳಿಸಿ ಹೇಳಿದಾಗ ನಾವು ಅದನ್ನ ಬಿಟ್ಬಿಟ್ಟು ಈಗ ನಾರ್ಮಲಾಗಿ ಬರ್ತಾಯಿದ್ವಿ.
ಹ್ಞೂ ಹ್ಞೂ ಓಕೆ. ಹಾಂ, ಓಕೆ. ಸೊ ಫಿಲಮ್ ರಿಲೀಸ್ ಆಗಿದ್ದಾಗ ನಿಮ್ಮದು ಪ್ರಿಪ್ರೇಷನ್ಸ್ ಎಲ್ಲ ಹೇಗಿರುತ್ತೆ?
ಸಡಗರ ಒಂದು ಹಬ್ಬ ನಮ್ಮ ಮನೆಯಲ್ಲಿ ವರ್ಷಕ್ಕೊಂದು ಯಾವ ಹಬ್ಬಗಳು ಮಾಡ್ತಿರ್ತೀವ ಅದೇ ರೀತಿ ಮನೇಲಿ ಹಬ್ಬ ಅದಕ್ಕಿಂತ
ಸಡಗರ. ಹ್ಞೂ
ಈ ಸತಿ bheema ಹಬ್ಬ
ಥಿಯೇಟ್ರಲ್ಲಿ ಹಬ್ಬ ಮಾಡ್ತೀವಿ.
ಓಕೆ. ಈ ಸಲ bheema ಹಬ್ಬ
ಥಿಯೇಟ್ರಲ್ಲಿ ಹಬ್ಬ ಮಾಡ್ತೀವಿ
ಹೇಗಿದೆ ಸರಿ bheema ಹಬ್ಬ?
ಹೇಗಿದೆ ಹಬ್ಬ?
ನಮ್ದೇ ಅವ, ಸೈಕವ.
ಸರ್. ನಾವು ಹೇಳಲ್ಲ, ಮಾಡಿ ತೋರಿಸ್ತೀವಿ.
ಓಕೆ. ಹಾಂ, ಓಕೆ. ಒಂದು ಡೈಲಾಗ್ ಕೊಡಿರಿ ಸರ್.
ಲೋ ಮರಿ, ನಾವು ಪಕ್ಕದ ಏರಿಯಾದಲ್ಲಿ ಎಂಟ್ರಿ ಕೊಡ್ಬೇಕಾದ್ರೆ ಎರಡಲ್ಲೂ ಬ್ಯಾಕಲ್ಲಿ ಹಾಕೊಂಡ್ ಬರ್ತೀವಿ. ಏನಂತಂದ್ರೆ ಒಂದು ಟೂಲ್ಸ್, ಒಂದು ಟಿಕಾಕ್ ಒಬ್ಬ, ಅದೇ bheema.
Okay okay. Thank you, thank you, thank you.